ನಮಸ್ತೆ karnataka. ಪ್ರತಿಯೊಂದು ಜಾಗದಲ್ಲೂ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ಅಂಗವಿಕಲರಿಗೋಸ್ಕರ ಪ್ರತಿನಿತ್ಯ ಪ್ರತಿ ದಿನ ಸಹ ಧ್ವನಿ ಎತ್ತುವಂತ ಒಬ್ಬ ವ್ಯಕ್ತಿ ಇದ್ದಾರೆ ನಮ್ ಲೈನಲ್ಲಿ, ಯೇಸುನಾಥನ್ ಅಂತ. ಆ ವ್ಯಕ್ತಿ ಬಗ್ಗೆ ಹೇಳೋದಕ್ಕೆ ಒಂದು ಎರಡ್ ಮೂರು ವಿಷಯಗಳಿಗಿಂತ ಜಾಸ್ತಿನೇ ಇದೆ. ಯಾಕೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಪ್ರತಿಯೊಂದು ದಿವಸ ಸರ್ ಅಂಗವಿಕಲರಿಗೆ ಸಹಕಾರ ಮಾಡ್ಬೇಕು, ಅಂಗವಿಕಲರಿಗೆ ಜೊತೆ ಕೊಡ್ಬೇಕು ನಾನು ಅಂತ ಒಬ್ಬ ವ್ಯಕ್ತಿ ಹೋರಾಟ ಮಾಡೋದ್ರ ಜೊತೆಗೆ ಎಲ್ಲಾ ಸಮಸ್ಯೆಗಳ ಅಂಗವಿಕಲರ ಸಮಸ್ಯೆಗಳ ಬಗ್ಗೆ ಕಾನೂನು ರೀತಿನಲ್ಲಿ ಎಲ್ಲಾ ವಿಭಾಗದಲ್ಲಿರುವಂತ ಅಧಿಕಾರಿಗಳ ಹತ್ರ ಹೋಗಿ ತಮ್ಗಿರುವಂತ ಒಂದು ದಾಖಲೆಗಳನ್ನ ಕೊಟ್ಟು ಅಂಗವಿಕಲರಿಗಾಗಿರುವಂತ ಒಂದು ಸಮಸ್ಯೆಗಳ ಬಗ್ಗೆ ಒಂದು ಧ್ವನಿ ಎತ್ತುತ್ತಾ ಇರುವಂತ ಒಂದು ವ್ಯಕ್ತಿ ಇದ್ದಾರೆ ನಮ್ಮ ಹತ್ರ. ಅವ್ರು ಇವಾಗ ಲೈನ್ ಅಲ್ಲಿ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಸರ್, ನಿಮ್ ಬಗ್ಗೆ ಸಿಕ್ಕಾಪಟ್ಟೆ ಅಂಗವಿಕಲರ ಬಗ್ಗೆ ನೀವು ಧ್ವನಿ ಎತ್ತುತ್ತಾ ಇದ್ದೀರಾ. ಸ್ವತಃ ತಾವೇ ವಿಧಾನಸೌಧಕ್ಕೆ ಹೋಗಿ ಅಂಗವಿಕಲರ ವಿಭಾಗಕ್ಕೆ ಹೋಗಿ ತಮ್ಮ ಸಮಸ್ಯೆಗಳನ್ನ ನೀವು ಗುರುತಿಸಿರುವಂತ ಸಮಸ್ಯೆಗಳನ್ನ ತಗೊಂಡೋಗ್ ಕೊಡ್ತಾ ಇದೀರಾ ಅಂತ ಒಂದು ನಮ್ಗೆ ಒಂದು ವಿಚಾರ ಬಂದಿದೆ. ನಿಜನಾ ಸರ್ ಅದು?
ಸರ್, ವಿಧಾನಸೌಧಕ್ಕೆ ಹೋಗೋಗಿಂತ ಮುಂಚೆ ವಿಕಲಚೇತನ ಇಲಾಖೆಗೆ ಹೋಗ್ತೀನಿ ಸರ್ ನಾನು.
ಓಕೆ.
ಇಲಾಖೆ ಇರೋದಲ್ಲ ಅಲ್ಲೇ ತಾನೆ.
ಹೌದು.
ಇಲಾಖೆಗಳು ಎಲ್ಲೆಲ್ಲಿದೆಯೋ ಅಲ್ಲಿಗೆ ಯಾರು ನನಗೆ ಪತ್ರದ ಮೂಲಕ ರಿಜಿಸ್ಟರ್ ಪೋಸ್ಟ್ ಅಲ್ಲಿ ಲೆಟರ್ ಹಾಕ್ತಾರೆ, ಅದ್ರ ಬಗ್ಗೆ ಧ್ವನಿ ಎತ್ತಿ ನ್ಯಾಯ ಆದಷ್ಟು ಕೊಡಿಸುವ ಭರವಸೆ.
ಓಕೆ.
ಅದು ಮಾಡ್ತಾ ಇದ್ದೀನಿ ಸರ್.
ಸರ್, ಈಗ ಕೆಲವು ದಿವಸಗಳಿಂದ ಅಧಿಕಾರಿಗಳು ಸರಿಯಾಗಿ ಇದ್ರ ಬಗ್ಗೆ ನಿಮ್ಗೆ ಯಾವುದೇ ರೀತಿಯಾದ ಸ್ಪಂದನೆ ಕೊಡ್ತಾ ಇಲ್ಲ, ನಿಮ್ಮ ಸಮಸ್ಯೆಗಳಿಗೆ ಬರೀ ಏನೂ ಇಲ್ಲ ಸರ್ ಉಡಾಫೆ ಮಾಡ್ತಾ ಇದಾರೆ ಅಂತ ಒಂದು ವಿಷಯಗಳನ್ನ ಕೆಲವು ಕಡೆ ನಾನು ಕೇಳ್ಪಟ್ಟಿದ್ದೇನೆ. ನಿಜನಾ ಸರ್?
ನಿಜ ಸರ್. ಏನ್ ಮಾಡ್ತಾರೆ ಅಂದ್ರೆ, ಮಾನ್ಯ ರಾಜ್ಯ ಆಯುಕ್ತರು ಅಂತಿದ್ದಾರೆ.
ಮಾನ್ಯ ರಾಜ್ಯ ಆಯುಕ್ತರು,
ದಾಸು ಸೂರ್ಯವಂಶಿ ಅಂತ.
karnataka ದ ಮಾನ್ಯ ರಾಜ್ಯ ಆಯುಕ್ತರು.
ಇಲ್ಲ, ಮಾನ್ಯ ರಾಜ್ಯ ಆಯುಕ್ತರು ಅಂದ್ರೆ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಲ್ಲ.
ಓಕೆ, ಹೆಸರು ಸರ್?
ದಾಸು ಸೂರ್ಯವಂಶಿ ಅಂತ.
ಓಕೆ.
ಇವರು ವಿಕಲಚೇತನರಿಗೋಸ್ಕರ ಸರ್ಕಾರ ನೇಮಕ ಮಾಡಿರೋದು.
ಓಕೆ.
ನಮ್ಗೆ ಅಂಗವಿಕಲರಿಗೆ ಏನೇ ಸಮಸ್ಯೆ ಇದ್ರು ಬಗೆಹರಿಸ್ಬೇಕು ಅಂತ ಕೋರ್ಟ್ ಇದೆ ಸರ್ ನಮ್ಗೆ.
ಹೌದು.
ಆ ಕೋರ್ಟ್ ಅಲ್ಲಿ ಬಗೆಹರಿಸ್ಬೇಕು, ಆದಷ್ಟು ನಮ್ಮನ್ನ ರಕ್ಷಣೆ ಮಾಡ್ಬೇಕು ಅವರು.
ಓಕೆ.
ಇದು ಅವ್ರ ಕೆಲ್ಸ.
ಓಕೆ.
ಇದ್ರ ಬಗ್ಗೆ ನಾನು ಅವ್ರು ಬಂದಾಗ್ಲೂ ಭೇಟಿ ಮಾಡಿದ್ದೆ, ಅವ್ರಿಗೂ ಒಂದ್ ಸನ್ಮಾನ ಎಲ್ಲ ಮಾಡಿದ್ದು, ಪರವಾಗಿಲ್ಲ ನಮ್ಗೆ ಆಯುಕ್ತರು ಒಳ್ಳೆಯವರು ಇದ್ದಾರೆ ಅಂತ. ಎರಡನೇ ಸರಿ ಆಯ್ಕೆ ಆಗಿರೋದು ಅವರು.
ಓಕೆ.
ಇಡೀ ರಾಜ್ಯದಲ್ಲಿ ಎರಡನೇ ಸರಿ ಆಯ್ಕೆ ಆಗಿರೋದು ಇವ್ರೊಬ್ರೇನೆ.
ಓಕೆ.
ಆಮೇಲೆ ಅದ್ರ ಬಗ್ಗೆ ನಾನು ಫಸ್ಟ್ ಎಲ್ಲ ಚೆನ್ನಾಗಿ ಅವ್ರ ಜೊತೆ ಚೆನ್ನಾಗಿದ್ರು, ಮಾತಾಡ್ತಿದ್ರು.
ಓಕೆ.
ಮಾತಾಡೋ ಟೈಮಲ್ಲಿ ನನ್ಗೆ ಓ ಪರವಾಗಿಲ್ಲ ಅಂಗವಿಕಲ ನ್ಯಾಯ ಸಿಗ್ತದೆ ಅಂತ ನಾನು ಇದ್ ಮಾಡಿದೆ. ನಾನು ಲೆಟರ್ಗಳು ಕೊಡ್ತೀನಿ, ನಂದು ಸಾಕ್ಷಿ ಇಲ್ಲದೆ ಕೊಡೋದಿಲ್ಲ.
ಏನೇ ಸಾಕ್ಷಿಗಳು ಕೊಟ್ರೆ ಕೊಡ್ತಾ ಇರ್ತೀನಿ. ಅವ್ರಿಗೊಂದ್ ಲೆಟರ್ ಹಾಕೋದು ಕೇಸ್ ವರ್ಕರ್, ನನ್ಗೊಂದ್ ಲೆಟರ್ ಹಾಕೋದು ಅಷ್ಟೇ. ಲೆಟರ್ ಹಾಕ್ಬಿಟ್ಟು ಅದಲ್ಲೇ ಎತ್ತಿ ಒಳಗಡೆ ಇಟ್ಬಿಡ್ತಾರೆ ಬೀರೋದಲ್ಲಿ. ಯಾರಿಗೂ ಕೆಲಸ ಆಗ್ಬಾರ್ದು, ಕೇಸ್ ವರ್ಕರ್ ಮಹೇಶ್ ಅಂತ ಕೆಲಸನೇ ಮಾಡೋದಿಲ್ಲ. ಅಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಾರೆ. ಅದು ಕೋರ್ಟ್ ಕಚೇರಿಗಳಲ್ಲಿ ಉಲ್ಲಂಘನೆ ಮಾಡ್ತಾರೆ.
ಸುಪ್ರೀಂ ಕೋರ್ಟ್ ಆದೇಶ,
ಆದೇಶನ ಉಲ್ಲಂಘನೆ ಮಾಡ್ತಾರೆ. ಯಾಕೆಂದ್ರೆ ಎಲ್ಲ ಕಡೆ CC camera ಇರಬೇಕು.
ಹೌದು,
CC camera ಇಲ್ಲ. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅದು ಉಡಾಫೆ ಮಾತುಗಳೇ ಬರ್ತದೆ ಒಂದು. ಆಮೇಲೆ ಪಾಪ ಚಿತ್ರದುರ್ಗದಿಂದ ನನ್ಗೆ ಒಂದ್ 2-3 ಕೇಸ್ ಬಂದಿದೆ ಸರ್. ಅವರು ದಲಿತರು ಪಾಪ,
ದಲಿತರು ಚಿತ್ರದುರ್ಗದಲ್ಲೇ.
ಚಿತ್ರದುರ್ಗ. ಅವ್ರಿಗೆ 3 ಮಕ್ಕಳಿದ್ದಾರೆ, ಅಲ್ಲೇ ಹ್ಯಾಂಡಿಕ್ಯಾಪ್ಟ್ಗಳೇ. ನನ್ನ ಹತ್ರ ಪತ್ರದ ಮೂಲಕ ಲೆಟರ್ ಎಲ್ಲ ಕೊಟ್ಟವ್ರೆ. ಇದ್ರ ಬಗ್ಗೆ ನಾನು ಲೆಟರ್ ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಏನು ಚಿಂತೆ ಮಾಡೋದಿಲ್ಲ ಕೇಸ್ ವರ್ಕರ್. ಹೋಗಿ ಲೆಟರ್ ಏನ್ ಸರ್ ಆಯ್ತು, ಏನ್ ಸರ್, ಯಾಕಂದ್ರೆ ಕಾನೂನು ಬಾಹಿರ ಚಟುವಟಿಕೆಗಳು ಅಲ್ಲಿ ನಡೀತಾ ಇದೆ. ಇದಕ್ಕೆ ನನ್ಗೆ RTI ಕಾರ್ಯಕರ್ತನಾಗಿದ್ರು, ಸಾಮಾಜಿಕ ಹೋರಾಟಗಾರ ಅಂಗವಿಕಲರಿಗೆ ಕಾನೂನು ಆದಷ್ಟು ತಿಳ್ಕೊಂಡಿದ್ದೀನಿ ಅಂಗವಿಕಲರ ಬಗ್ಗೆ ಮಾತ್ರ, ಬೇರೆದ್ ಬಗ್ಗೆ ಗೊತ್ತಿಲ್ಲ. ಇದನ್ನ ನಾನು ಕೇಳಿದಾಗ ಅವ್ರು ಏನ್ ಮಾಡ್ಬೇಕು ಸರ್, ಒಂದು ಲೆಟರ್ ನಿಮ್ದು ತಕೊಂಡು 15 ದಿವಸ ಟೈಮ್ ಇದೆ, 15 ದಿವಸ ಆದ್ಮೇಲೆ ಒಂದು ನೆನಪೋಲೆ ಅಂತ ಹಾಕ್ಬೇಕು ವಿರೋಧ ಎದುರುದಾರರಿಗೆ. ಮತ್ತೆ ಇನ್ನೊಂದು 7 ದಿನ ಆದ್ಮೇಲೆ ಇನ್ನೊಂದು ನೆನಪೋಲೆ, 3 ನೆನಪೋಲೆ ಕಳಿಸ್ಬೇಕು. ಕಳಿಸ್ಬಿಟ್ಟು ಅವ್ರು ಉತ್ತರ ಕೊಡ್ಲಿಲ್ಲ ಅಂದ್ರೆ ವಿಚಾರಣೆ ಕರಿಬೇಕು. ವಿಚಾರಣೆಗೆ ಕರೆದು ಅಂಗವಿಕಲರ ಹಕ್ಕುಗಳ ಕಾಯ್ದೆ 2016 ಪ್ರಕಾರ 2 ವರ್ಷ ಜೈಲು, 5 ಲಕ್ಷ ರೂಪಾಯಿ ದಂಡ ಹಾಕ್ಬೇಕು. 2 ವರ್ಷ ಜೈಲು ಇರ್ಬೇಕು, ಇಲ್ಲಾಂದ್ರೆ ಅಥವಾ ಅಂದ್ರೆ 5 ವರ್ಷ ದಂಡ ಹಾಕ್ಬೇಕು. ಇದನ್ನ ಯಾರು ಹಾಕ್ಬೇಕು? ರಾಜ್ಯ ಆಯುಕ್ತರು ಹಾಕ್ಬೇಕು.
ಹೌದು.
ರಾಜ್ಯ ಆಯುಕ್ತರು ಅವ್ರನ್ನ ಕರೆಯೋದಿಲ್ವೇ
ಸರ್? ಅದೇಗೆ ಹೇಳ್ತೀರಾ ಸರ್? ಅವ್ರು ಮಾತಾಡಿರ್ಬೋದಲ್ಲ ಸರ್, ಅವ್ರ ಹತ್ರ ಬಂದಿದ್ದು ಅವ್ರಿಗೆ ದೂರವಾಣಿ ಮುಖಾಂತರನೋ ಅಥವಾ ಹೋಗಿ ಇದ್ ಮಾಡಿರ್ಬೋದಲ್ಲ ಸರ್?
ಸರ್, ನಮ್ಗೆ ಪತ್ರದ ಮೂಲಕ ವ್ಯವಹಾರ, ಅವ್ರು ಮಾತಾಡ್ಲಿ ಮಾತಾಡಾಗ್ಲಿ ನಮ್ಗೆ ಸಂಬಂಧ ಇಲ್ಲ ಸರ್.
ಹೌದು, ಕರೆಕ್ಟ್.
ಪತ್ರದ ವ್ಯವಹಾರ ಯಾವತ್ತು ಸಂವಿಧಾನಾತ್ಮಕವಾಗಿ ಪತ್ರದಲ್ಲೇ. ಈಗ ನಾನು ಪತ್ರ ಹಾಕಿದ್ದಾರೆ, ನೀವ್ ಎಲ್ಲಿ ಹೇಳ್ತೀರಾ ಎಲ್ಲಿ ಹೇಳ್ತೀರಾ ಪ್ರತಿಯೊಂದು ಪತ್ರ ಕೊಡ್ತೀನಿ. ಕಮ್ಮಿ ಒಂದು 2000 ಲೆಟರ್ ಇರ್ಬೋದು ನನ್ನ ಹತ್ರ.
ಎಷ್ಟು ಸರ್?
2000 ಲೆಟರ್ ಇರ್ಬೋದು.
ಸಾರ್ವಜನಿಕರೇ ಕೇಳಿಸ್ಕೊಳ್ಳಿ, ಇನ್ನೊಂದ್ಸತಿ ಹೇಳಿ ಸರ್.
2000 ಮೇಲೆ ಲೆಟರ್ ಇರ್ಬೋದು.
2000 ಅಂಗವಿಕಲರಿಗೋಸ್ಕರ ಧ್ವನಿ ಎತ್ತಿರುವಂತ ಒಂದು ವ್ಯಕ್ತಿ ಇಷ್ಟು ಹೋರಾಟಗಳು ಮಾಡ್ತಾ ಇರೋ ಸೋನು ಆಯುಕ್ತರೇ, ನೀವು ನಿಜವಾಗ್ಲೂ ಸೋನು ಇಂಥ ಒಬ್ಬ ವ್ಯಕ್ತಿಗಳಿಗೆ ಒಂದು ವಿಧಾನಸೌಧದಲ್ಲಿ ಜಾಗ ಕೊಡಿ. ದಯವಿಟ್ಟು ಹೇಳ್ತೀನಿ, ವಿಧಾನಸೌಧದಲ್ಲಿ ಜಾಗ ಕೊಟ್ರೆ ನಮ್ಮ karnataka ದಲ್ಲಿ ಅಂಗವಿಕಲ ಕಮ್ಮಿ ಆಗ್ಬೋದು. ಇಂಥ ಒಬ್ಬ ವ್ಯಕ್ತಿಗೆ, ಇಂಥ ಒಬ್ಬ ವ್ಯಕ್ತಿನ ಸ್ಫೂರ್ತಿ ತಗೊಂಡ್ರೆ ನಿಜವಾಗ್ಲೂ karnataka ರಾಜ್ಯಾಂಗ, ರಾಜ್ಯ ಸರ್ಕಾರ ಇಂಥ ವ್ಯಕ್ತಿನ ನಿಜವಾಗ್ಲೂ ಗುರುತಿಸಬೇಕಾಗಿದೆ. 2000ನ ಸರ್?
ಹಲೋ ಸರ್, 2,000 ಸರ್?
ಹಾ ಹೇಳಿ ಸರ್. ಅಷ್ಟಿದೆ.
2,000 2,000 ಸಮಸ್ಯೆಗಳನ್ನ ಹೊತ್ತು ಸರ್ ಏನಾದ್ರು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಕೊಂಡಿದ್ದೀರಾ ಹೇಗೆ ಸರ್ ನೀವು?
2,000 ಮೇಲೇನಿದೆ. ನಾನು ಹಳೆ ಮನೆ ಇದೆ ಅಲ್ಲ ಸರ್,
ಇದ್ರ ಬಗ್ಗೆ ಈ ರೀತಿ ಹೋರಾಟಗಳು ಮಾಡ್ಕೊಂಡು?
ನಂದು ಶೆಡ್ ಮನೆ ಇದೆ ಸರ್, ನಂದು ಶೆಡ್ ಮನೆ ಇದೆ, ಶೀಟ್ ಮನೆ.
ಶೆಡ್ ಮನೆ,
ಮಳೆ ಬಂದ್ರೆ ನಾನು ಎದ್ದು ಒಂದ್ ಕಡೆ ಕೂತ್ಕೊಂತೀನಿ, ಸುರಿತದೆ.
ಓಕೆ.
ಇದುವರೆಗೂ ನಾನು ಕೂಡ ನನಗೆ ಅನುದಾನಗಳು ಬಿಡುಗಡೆ ಮಾಡಕ್ಕೆ ನಾನು ತುಂಬಾ ಲೆಟರ್ಗಳು ಕೊಟ್ಟಿದ್ದೀನಿ.
ಹ್ಮ್
ನಂದಿನಿ ಪಾರ್ಲರ್ ಮಾಡಕ್ಕೆ, ಮತ್ತೆ ನನ್ ಮನೆ ಬಿದ್ದೋಗೈತೆ, ಮತ್ತೆ ಲೈಟ್ ಇಲ್ಲ, ಸೋಲಾರ್ ಲೈಟ್ಗೆ ನನಗೆ ತುಂಬಾ ಅನುದಾನಗಳಿದೆ ಅಂಗವಿಕಲರದು.
ಹ್ಮ್
ಇದು ಯಾರು ಕೂಡ ಮಾಡ್ತಾ ಇಲ್ಲ.
ನಿಮ್ಗೂ ಬಂದಿಲ್ಲ ಏನೋ ತರ?
ನನಗೆ 1 ರೂಪಾಯಿ
ಓಕೆ ಓಕೆ.
1 ರೂಪಾಯಿ. ಅಲ್ಲೊಂದ್ ಲೆಟರ್ ಹಾಕ್ತಾರೆ, ನಿಮ್ಗೊಂದ್ ಲೆಟರ್, ನೀವು ಅಧಿಕಾರಿ ನಿಮ್ಗೊಂದ್ ಲೆಟರ್ ಹಾಕ್ತಾರೆ, ನನ್ಗೊಂದ್ ಲೆಟರ್ ಹಾಕ್ಬಿಟ್ಟು ಸುಮ್ನೆ ಕೂತ್ಕೊಂತಾರೆ. ಇದನ್ನು ಫಾಲೋ ಮಾಡೋದು ಅಧಿಕಾರಿಗಳು ಮಾಡ್ಬೇಕು, ಮಾಡೋದು ಇಲ್ವೇ?
ಹ್ಮ್ ಹ್ಮ್ ಹ್ಮ್
ಇದನ್ನ ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತಾರೆ ಗೊತ್ತಾ?
ಹ್ಮ್
ನಿನ್ಗೆ ಜಾಸ್ತಿ ಆಗೋಯ್ತು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಳಗಡೆ ಹಾಕ್ತೀನಿ ಅಂತಾರೆ.
ಯಾರನ್ನ? ನಿಮ್ನ?
ನನ್ನನ್ನ.
ನಿಮ್ದು ಜಾಸ್ತಿ ಆಗೋಯ್ತು. ಇನ್ನೊಂದ್ಸತಿ ಹೇಳಿ ಸರ್, ನಿಮ್ಗೆ ಜಾಸ್ತಿ ಆಗೋಯ್ತು.
ನಿನ್ಗೆ ಜಾಸ್ತಿ ಆಗೋಯ್ತು ಇದು,
ಹ್ಮ್
ನೀನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಳಗಡೆ ಕೂರಿಸ್ತೀನಿ ಅಂತಾರೆ.
ನಿಜವಾಗ್ಲೂ ಅಧಿಕಾರಿಗಳೇ, ಇಂಥವ್ರ ಮೇಲೆ ನಿಮ್ ದಬ್ಬಾಳಿಕೆ ಅಲ್ಲ, ಬೇರೆ ಅಂತವ್ರ ಮೇಲೆ ನೀವು ದಬ್ಬಾಳಿಕೆ ತೋರಿಸಿ, ಇಂಥವ್ರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತಾ ಇದೀರಲ್ಲ. ಸಾರ್ವಜನಿಕರೇ, ದಯವಿಟ್ಟು ಇದನ್ನ ಆದಷ್ಟು ಎಲ್ಲಾ ಕಡೆ ಶೇರ್ ಮಾಡಿ. ಇಂಥ ಒಂದು ವ್ಯಕ್ತಿಗೆ ನಾವೆಲ್ಲೋ ಒಂದ್ ಕಡೆ ರೋಡಲ್ಲಿ ಹೋಗ್ತಾರೆ, ಹೋಗ ಅಂಗವಿಕಲರಿಗೆ ಹಾಗಿದ್ದಾರೆ, ಇವ್ರು ಇದಾರೆ, ಇದ್ ಮಾಡ್ತಾರೆ, ಭಿಕ್ಷಾಟನೆ ಮಾಡ್ತಾರೆ, ಅವ್ರಿಗೆ ದುಡ್ಡು ಕೊಡ್ಬಾರ್ದು ಅನ್ನೋದಲ್ಲ. ಇಂಥ ಒಂದು ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ಸಹ ನಮ್ಮ ದೇಶದಲ್ಲಿ ಇರುವಂತ ಅಂಗವಿಕಲರೆಲ್ಲ ಕಮ್ಮಿ ಆಗ್ಬೋದು. ಆಸ್ ಎ ಕೆಲವು ಇದ್ರ ಪ್ರಕಾರ ನಮ್ಗೆ ಅಂಗವಿಕಲರು ಸಾವಿರಾರು, ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಒಂದು 1 ಲಕ್ಷದ ಮೇಲೆ ಇರ್ಬೋದಲ್ಲ ಸರ್ ಅಂಗವಿಕಲರು karnataka ದಲ್ಲಿ?
ಇಲ್ಲ ಸರ್, ಕಮ್ಮಿ ಅಂದ್ರೆ ಒರಿಜಿನಲ್ ಅಂಗವಿಕಲರು ಒಂದ್ 5 ಲಕ್ಷ ಸಿಕ್ಬೋದು.
5 ಲಕ್ಷ.
ಬೋಗಸ್ ಜಾಸ್ತಿ ಇದೆ ಸರ್,
ಓಕೆ, 5 ಲಕ್ಷ ಜನ.
ಬೋಗಸ್ ಜಾಸ್ತಿ ಇದೆ, ಇದ್ದಾರೆ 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 ಇರ್ಬೋದು ಮೋಸ್ಟ್ಲಿ. ಈಗ ಆಕ್ಸಿಡೆಂಟ್ ಆಗಿರೋರು ಅದೆಲ್ಲ ಅಂಗವಿಕಲ ಸೇರ್ತಾ ಇದೆ.
ಹೌದು.
ತಾಯಿ ಗರ್ಭದಿಂದ ಬರೋರಲ್ಲ, ಆಕ್ಸಿಡೆಂಟ್ ಆಗಿರೋ, ಈಗ ಮಧ್ಯದಲ್ಲಿ ಪಟಾಕಿ ಸಿಸ್ಕೊಂಡು ಯಾವ್ದೋ ಕಣ್ಣು ಹೋಗಿರೋದೆಲ್ಲ ಸೇರ್ಸ್ರೆ ಒಂದ್ 5 ಬರ್ಬೋದು ಮೋಸ್ಟ್ಲಿ.
ಓಕೆ
ಆಮೇಲೆ 2011ರಲ್ಲಿ
ಸರ್, ಇದು ನಾನು ಇನ್ನೊಂದು ವಿಷಯ ಕೇಳಿದೆ ಸರ್, ಅಂಗವಿಕಲರ ಬಗ್ಗೆ.
ಹೇಳಿ ಸರ್. ಹಾ
ಇದು ಡಿವೈಡ್ ಮಾಡ್ತಾರಂತ ಅಂತಲ್ಲ ಸರ್, ಪರ್ಸೆಂಟೇಜ್ ಕೊಡ್ತಾರಂತಲ್ಲ, ಅವ್ರಿಗೆ ಇಷ್ಟು ಪರ್ಸೆಂಟ್ ಹೋಗಿದೆ, ಇಷ್ಟು ಪರ್ಸೆಂಟ್, ಅದೇನ್ ಸರ್ ಅದೊಂಚೂರು ದಯವಿಟ್ಟು ನಮ್ಮ ಜನಗಳಿಗೆ ನೀವು ತಿಳಿಸ್ಕೊಡ್ತೀರಾ if you don't mind?
ಹೌದು Sir, 2 ಕಾಲು ನಡೆಯಕ್ಕೆ ಆಗೋದಿಲ್ಲ, 2 ಕೈನೂ ಇಲ್ಲ, 2 ಕಣ್ಣಿಲ್ಲ, ಮತ್ತೆ ಏನು ಕೆಲಸ ಮಾಡೋದಿಲ್ಲ.
Hmm hmm hmm
ಅದಕ್ಕೆಲ್ಲ 75% ಮೇಲೆ ಎಬೋವ್ ಕೊಡ್ತಾರೆ.
ಓಕೆ
ಅದಕ್ಕೆ ಅವ್ರಿಗೆ 1400 ರೂಪಾಯಿ ಪಿಂಚನ್ ಬರ್ತದೆ, ಮತ್ತೆ ಅನುದಾನಗಳು ಸಿಗ್ತದೆ ತುಂಬಾ.
ಓಕೆ ಓಕೆ
ಈಗ ಸ್ವಲ್ಪ ಕುಂಟ್ಕೊಂಡು ಹೋಗ್ತಾರೆ. ಈಗ ನಾನು ನಡೀತೀನಲ್ವಾ, ನನ್ಗೆ 65% ಕೊಟ್ಟಿದ್ದಾರೆ.
okay okay.
ಈ ತರ ಪರ್ಸೆಂಟೇಜ್ ಇದೆ ಸರ್.
ಅಂಗವಿಕಲರು ಸಹ ಪರ್ಸೆಂಟೇಜ್ ವ್ಯವಹಾರ ಮಾಡಿದಿರಲ್ಲ ಸರ್ಕಾರಕ್ಕೆ, ಏನಂತ ಹೇಳೋಣ?
ಹೇಳಿ.
ಅಂಗಾಂಗ ಒಂದು ವೈಫಲ್ಯ ಆದ್ರೆ ಸಹ ಅವನು ವ್ಯಕ್ತಿಗೆ ಬಂದು ಸಂಪೂರ್ಣ ಅಂಗವಿಕಲನೇ ಅವನು ಅಲ್ವಾ ಸರ್?
ಹ್ಮ್ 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 ಹೌದು ಹೌದು ಸರ್.
ಅಂತವ್ರಿಗೆ ಜೀವನಾಧಾರಕ್ಕೆ ನೀವು ಕೊಡ್ದೇನೆ ಇಂಥವ್ರ ದುಡ್ಡಿನಲ್ಲಿ ನಿಮ್ಗೆ ಇದು ಸರ್ಕಾರದಿಂದ ನಿಮ್ಗೆ ತೆರಿಗೆ ಹಣ ಬರ್ತಾ ಇದೆ.
ಹ್ಮ್ ಹೌದು
ಅಂತ ಅಂಗವಿಕಲರಿಗೆ ತಮ್ಗೆ ನಿಜವಾಗ್ಲೂ ಅಧಿಕಾರಿಗಳೇ ಈ ಪ್ರೋಗ್ರಾಮ್ ನೋಡಿದ್ಮೇಲೆ ನಿಮ್ಗೆ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಉಳಿದಿತ್ತು ಅಂದ್ರೆ ದಯವಿಟ್ಟು ಸವನು ಎಲ್ಲಾ ಅಂಗವಿಕಲರ ಕೈನಲ್ಲಿ ಆಗ್ಲಿಲ್ಲ ಅಂದ್ರೆ ಇಂಥ ಒಬ್ರು ಹೋರಾಟಗಾರರಾದ ಅಂಗವಿಕಲರಿಗೆ ಒಂದ್ ಸಪೋರ್ಟಿವಿಟಿ ಕೊಟ್ಟಿ ಅವ್ರಿಗೂ ಒಂದು ಯಾವುದೇ ರೀತಿಯಾದ ಇದ್ ಮಾಡಿ. ಸರ್, ನೀವ್ ಯಾಕೆ ಸರ್ ಗವರ್ನರ್ ಸರ್ ನ ಮೀಟ್ ಮಾಡ್ಬಾರ್ದಾಗಿತ್ತು? ಗವರ್ನರ್ ಅವ್ರಿಗೆ ಲೆಟರ್ ಕೊಟ್ಟಿದ್ದೀರಾ ಇದ್ರ ಬಗ್ಗೆ ಎಲ್ಲ?
ಸರ್, ಇದ್ರ ಬಗ್ಗೆ ನಾನು ಕೊಟ್ಟಿಲ್ಲ, ಈಗ ಕೊಡ್ಬೇಕು ಅಂತಿದ್ದೀನಿ ಸರ್.
ಓಕೆ
ಯಾಕಂದ್ರೆ ಇದೆಲ್ಲ ನನ್ನ ಹತ್ರ ಸಾಕ್ಷಿ ಆಧಾರಗಳಿದೆ.
ಓಕೆ
ಇದ್ರ ಬಗ್ಗೆ ಎಲ್ಲ ಟೈಪಿಂಗ್ ಮಾಡಿಸಿ ನಾನು ಬರೀತಾ ಇದ್ದೀನಿ ಸರ್. ಈಗ ಬರ್ದ್ಬಿಟ್ಟು ಗವರ್ನರ್ಗೆ ನನ್ಗೆ ಗೊತ್ತಿಲ್ಲ ಸರ್, ರಾಜ್ಯಪಾಲರ್ ಗೊತ್ತು ಸರ್.
ಓಕೆ.
ಇರೋದು ಹೇಳ್ಬೇಕು, ನಾನು ಯಾರಪ್ಪ ಅಂತಿದ್ದೀನಿ, ಗವರ್ನರ್ ಗೊತ್ತಿಲ್ಲ ನನ್ಗೆ.
ಇಲ್ಲ ಸರ್, ಆತರ ಅಲ್ಲ.
ಹಾ
ರಾಜ್ಯಪಾಲರೇ ಅದನ್ನ ಕನ್ನಡದಲ್ಲಿ ಗವರ್ನರ್ ಅಂತೀವಿ, ಕರೆಕ್ಟ್.
ಹಾ ಹೌದು ಹೌದಾ, ಹಾ
ನೀವು ಕನ್ನಡ ಅಭಿಮಾನಿಗಳು ಅಂತ ಗೊತ್ತಾಯ್ತು.
ಹಾ
ಬಟ್ ಆದ್ರೆ ಏನ್ ಗೊತ್ತಾ ಸರ್, ನೀವು ರಾಜ್ಯಪಾಲರ ಗಮನಕ್ಕೆ ನಿಮ್ಮ ಹೋರಾಟನ ತಗೊಂಬಂತು ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ಮ ವಾಹಿನಿಯ ಅನಿಸಿಕೆ.
ಹ್ಮ್
ನೋಡಿ ಸರ್, ಆದ್ರೆ ನಿಮ್ಮ ಹೋರಾಟಗಳು ಇದೇ ರೀತಿನೇ ನಡೀತಾ ಇರ್ಲಿ.
ಹ್ಮ್
ನಾವು ಸಹ ನಿಮ್ಗೆ ಸಪೋರ್ಟಿವಿಟಿ ಕೊಡ್ತೀವಿ. ನೋಡೋಣ, ಈ ಪ್ರೋಗ್ರಾಮ್ ಆದ್ಮೇಲೆ ನಿಮ್ನ ಸುಮಾರು ಜನ ಹಲವಾರು ಜನರು ಬಂದು ನಿಮ್ಗೆ ಪ್ರೋತ್ಸಾಹ ಕೊಡೋದಕ್ಕೆ ಸಪೋರ್ಟಿವಿಟಿನೂ ಕೊಡ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್
Thank you.
ಇಲ್ಲ ಸರ್, ಕೊಡ್ಲೇಬೇಕು.
Jai Hind, Jai karnataka ಮಾತೆ sir.
Okay, thank you, thank you sir, thank you.
Okay sir, yeah.